ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಈ ವಿಡಿಯೋ ಬಂದು ನಾನು ಬೆಂಗಳೂರಿಗೆ ಬರೋವಾಗ
ಇಲ್ಲಿ ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಮಳೆ. ಇದಕ್ಕಿದ್ದಂಗೆ ಇದಕ್ಕಿದ್ದಂಗೆ ನನಗೆ ಧಾರವಾಡದಲ್ಲಿ ಹೆಂಗ್ ಬರ್ತಿತ್ತು ಇಲ್ಲೂ ಹಾಗೆ ಅನಿಸ್ತಿದೆ. ಸಿಕ್ಕಾಪಟ್ಟೆ ಮಳೆ ಇದೆ. ಅಂದ್ರೆ ಮಳೆಗಾಲನೇ ಅಲ್ವಾ ಆಲ್ಮೋಸ್ಟ್. ಬೆಟ್ಟ ನೋಡ್ರಿ, ಒಂಚೂರು ಬೆಟ್ಟ ಕಾಣ್ ನೀರ್ ನೋಡಿ ಎಷ್ಟು ನಿಂತಿದೆ ಅಲ್ಲಿ. ಸಿಕ್ಕಾಪಟ್ಟೆ ಮಳೆ ಐತಲ್ರಿ. ಇದ್ದಕ್ಕಿದ್ದಂಗೆ ಹೆಂಗ್ ಬರ್ತಿದೆ ನೋಡ್ರಿ. ಅಮ್ಮ ಏನ್ ಮಾಡ್ತೈತಲ್ಲ.
ಇವತ್ತು ಫಾದರ್ಸ್ ಡೇ ಸೆಲೆಬ್ರೇಷನ್ನು. ಮಮ್ಮಿ ಬಂದುಬಿಟ್ಟು ಮಟನ್ ಸಾರು ರಾಗಿ ಮುದ್ದೆ ಮಾಡ್ತಿದ್ದಾಳೆ. ಇವತ್ತೆಲ್ಲ ಅಡುಗೆನೂ ಅಮ್ಮ ಹತ್ರನೇ ಮಾಡಿಸ್ತಿದ್ದೀನಿ ನಾನು.
ಅಮ್ಮ ಕೈ ರುಚಿ ನಿಮಗೂ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಹೇಗಿರುತ್ತೆ ಅಂತ. ಯಾರಿಗೆ ಗೊತ್ತಿಲ್ಲ ಹೇಳಿ ಅಮ್ಮನ ಕೈ ರುಚಿ. ನಾವ್ ಎಷ್ಟು ಮಾಡಿದ್ರು ಎಷ್ಟು ಕಲ್ತ್ಕೊಂಡ್ರು ನೋಡಿ ನಮ್ಮ ಅಮ್ಮ ಹತ್ರನೇ ಮಾಡಿಸ್ತಿರ್ತೀವಿ.
ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ನಾಳೆ ಟಿಫಿನ್ಗಂತೂ ದೋಸೆಗೆ ನೆನೆ ಹಾಕಂದ್ಲು, ನೆನೆ ಹಾಕೀನಿ. ಅಷ್ಟರೊಳಗೆ ಎಲ್ಲ ಎತ್ತಿಟ್ಟು ಕಸ ಗುಡಿಸ್ತಿದ್ದೀನಿ. ಸ್ವಲ್ಪ ನಮ್ಮ ಅಪ್ಪ ಹತ್ರ ತಮ್ಮ ಹತ್ರ ಮಾತಾಡ್ಕೊತ ಇಷ್ಟರೊಳಗೆ ಮಮ್ಮಿ ಅಡುಗೆ ಎಲ್ಲ ಮಾಡಿ ಮುಗಿಸಿ ಈ ಕಡೆ ಬರೋವಾಗ ಸ್ವಲ್ಪ ಹುರುಳಿ ಮೊಳಕೆ ಕಟ್ಟಿದ್ಲಂತೆ. ಅದು ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಅವನ್ನೇ ಮಮ್ಮಿ ಓಪನ್ ಮಾಡಿ ತೋರಿಸ್ತಿದ್ದಾಳೆ ನೋಡಿ ಇಲ್ಲಿ. ನಾನಂತೂ ತುಂಬ ಖುಷಿಪಟ್ಟು, ನಾನು ಯಾವತ್ತೂ ಪಾತ್ರೆಯಲ್ಲಿ ಹಾಕ್ತಿದ್ದೆ, ಅದರಲ್ಲೇ ಮೊಳಕೆ ಬರ್ತಿತ್ತು. ಈ ಥರ ಬಟ್ಟೆಲಿ ಕಟ್ತಿರ್ಲಿಲ್ಲ. ಅಮ್ಮ ಬಟ್ಟೆಯಲ್ಲಿ ಕಟ್ತಾಳೆ. ಎಷ್ಟು ಉದ್ದುದ್ದ ಬಂದಿದ್ದಾವೆ ಅಂದರೆ ಅಷ್ಟು ಉದ್ದ ಬಂದಿದ್ದಾವೆ. ಈಗ ಸಂಡೆ ತಿನ್ನಲ್ಲ ಅಮ್ಮ, ಅದರಿಂದ ಅಮ್ಮ ಹುರುಳಿ ಮೊಳಕೆ ಮಸಾಲೆ ಸಾರು ಮಾಡ್ಕೊತಾಳೆ. ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಅಮ್ಮಂಗೆ ಸಾಂಬಾರಿಗೂ ಸ್ವಲ್ಪ ಹೆಲ್ಪ್ ಮಾಡಿಬಿಡೋಣ ಅಂತ ಎಲ್ಲ ಈರುಳ್ಳಿ ಅದು ಎಲ್ಲ ಹೆಚ್ಕೊಟ್ಟು ಕೊಡೋಣ ಅಂತ ಹಿಂಗೆ ಕುತ್ಕೊಂಡ್ವಿ ಎಲ್ಲರೂ ಮಾತಾಡೋಣ. ಹಿಂಗೆ ನನ್ನ ನಾನೀಗ ಸಾಯಂಕಾಲ ಊರಿಗೆ ಹೋಗ್ಬೇಕಲ್ವ, ಹಂಗಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅವ್ರ ಹತ್ರ ಕುತ್ಕೊಂಡು ಅಂತ ಹಾಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ. ಇಷ್ಟರೊಳಗೆ ಮಟನ್ ಸಾರಾಗಿದೆ ನೋಡಿ, ತುಂಬ ತುಂಬ ಚೆನ್ನಾಗಿ ಡ್ರೈ ಆಗಿಬಿಟ್ಟಿದೆ, ಫುಲ್ ಫ್ರೈ ಥರ ಆಗಿಬಿಟ್ಟಿದೆ. ಇನ್ನು ಅಪ್ಪ ನಮ್ಮ ಮನೆಯವರು ನನಗೂ ಅಮ್ಮ ಊಟ ಬಳಸಿದ್ಲು. ನಾವಾದರೆ ಮಸ್ತ್ ತಿಂತಾಯಿದ್ವಿ, ಯಾಕಂದರೆ ಅಮ್ಮ ತಿನ್ನಂಗಿಲ್ಲಲ್ಲ, ಹಂಗಾಗಿ ನಾವಷ್ಟೇ ತಿಂತಿದ್ದೀವಿ. ಇನ್ನು ನಾವು ತಿಂದಿದ್ದಾಗಿದ್ದ ತಕ್ಷಣವೇ ನಾವು ರೆಡಿ ಆಗಬೇಕು. ರೆಡಿ ಆಗೋ ಅಷ್ಟರೊಳಗೆ ಇಲ್ಲಿ ನೋಡ್ರಿ ಕೋತಿ ಮರಿಗಳು ಬಂದಿದ್ದಾವೆ. ಅದಕ್ಕೊಂದು ಸ್ವಲ್ಪ ಬಾಳೆಹಣ್ಣು ಅದು ಎಲ್ಲ ಕೊಡ್ತಿದ್ವಿ. ಅವು ಎಲ್ಲಿ ಒಳಗೆ ಬರ್ತಾವೋ ಅಂತ ನಮ್ಮಮ್ಮ ಒಂದು ದೊಡ್ಡ ಕೋಲೆ ತೊಗೊಂಬಿಟ್ಟಿದ್ದೆ, ಅವನ್ನ ಒದ್ದು ಓಡಿಸೋಣ ಅಂತ. ಅಂದರೆ ಒಂದೇ ಬಂದಿರಲಿಲ್ಲ, ತುಂಬ ತುಂಬ ಬಂದಿದ್ವು. ಹಾಗಾಗಿ ಒಂದು ಸ್ಟಿಕ್ ತೊಗೊಂಡಿದ್ಲು. ಇಷ್ಟರೊಳಗೆ ನಾನಂತೂ ರೆಡಿಯಾಗಿದ್ದೆ, ಹೋಗೋಣ ಅಂತ. ನಾವಂತೂ ಬಸ್ ಸ್ಟ್ಯಾಂಡ್ಗಂತೂ ಬಂದ್ವಿ ನೋಡಿ. ಇಲ್ಲಿ ಬರೋ ಅಷ್ಟೊತ್ತಿಗೆ ಸಂಜೆ ಆಗೋಗಿತ್ತು, ನಾಲ್ಕೂವರೆ ಐದು ಗಂಟೆ. ಇಲ್ಲಿ ಹೂ ಮಂಡಿ ಅಂತ ಇದೆ ಪಾವಗಡದಲ್ಲಿ, ಎಲ್ರಿಗೂ ಗೊತ್ತೇ ಇರುತ್ತೆ. ಇಲ್ಲಿ ಈಗ ಸೀಸನ್ ಅಲ್ರಿ ಮಲ್ಲಿಗೆ ಹೂ ಮಗ್ಗು. ನಾನಂತೂ ಇಲ್ಲೇ ತೊಗೊಂಡೋಗಿರ್ತೀನಿ ಧಾರವಾಡಕ್ಕೂ ಎಲ್ಲ. ಎಷ್ಟು ಚೆನ್ನಾಗಿರುತ್ತಂತೆ, ಮಸ್ತ್ ಮನೆಯೆಲ್ಲ ಘಮ್ ಅನ್ನುತ್ತೆ. ನಾನೊಂದು ಎರಡು ಮಾರು ಹಂಗೆ ತೊಗೊಂಡೋಗಿರ್ತೀನಿ. ಮಿನಿಮಮ್ ಅಂದರೆ ಒಂದು ಹತ್ತು ಹದಿನೈದು ದಿನ ಬರುತ್ತೆ. ಹಾಗಾಗಿ ಇಲ್ಲಿ ಹೋಗ್ತಾ ಹೋಗ್ತಾ ಹಾಗೆ ಹೂ ತೊಗೊಂಡೋಗೋಣ ಅಂದ್ಕೊಂಡಿದ್ವಿ. ಇವರು ಮಾರು ನೋಡ್ರಿ ಎಷ್ಟು ಚೆನ್ನಾಗಿ ಹಾಕ್ತಾರಂತ, ತುಂಬ ಚೆನ್ನಾಗಾಗುತ್ತೆ. ಒಂದು ಮಾರು ಎರಡು ಮಾರು ಆಗುವಷ್ಟು ಕೊಡ್ತಾರೆ ಇವರು ಮಂಡಿ ಬಾರು. ಹಾಗಾಗಿ ನಾನು ಇಲ್ಲೇ ತೊಗೊಂಡೆ.
ಯಾವತ್ತೂ ಇವ್ರ ಹತ್ರನೇ ತೊಗೊತೀವಿ. ಇಲ್ಲಿ ನೋಡಿರಿ, ನಾನೊಂದು ಮೂರು ಮಾರು ಕಮ್ಮಿ ಇತ್ತು ಪ್ರೈಸ್, ಹಂಗಾಗಿ ಮೂರು ಮಾರು ತೊಗೊಂಡಿದ್ದೀನಿ. ಅವರು ಒಂದು ಹಾರ ಕಟ್ಟಿ ಕೊಡ್ತಾರೆ. ಇನ್ನು ಇಷ್ಟರೊಳಗೆ ನಮ್ಮನ್ನು ನಮ್ಮ ಪಪ್ಪ ಪಿಕ್ ನಮ್ಮ ಪಪ್ಪ ಬಸ್ ಹತ್ಸೋಣ ಅಂತ ಬಂದಿದ್ದರು ಅಳಿಯಂಗೇನು ಮಗಳಿಗೆ. ಆಲ್ರೆಡಿ ನಮ್ಮ ಮನೆಯವರು ಬಸ್ ಹತ್ತಿದ್ದಾರೆ, ಹಿಂದೂಪುರಂ ಬಸ್ಸಲ್ಲಿದ್ದಾರೆ ಅವರು. ಸೀಟು ಬೇಕಲ್ರಿ ಮತ್ತು ಅಷ್ಟು ದೂರ ಯಲಹಂಕಗೆ ಹೋಗ್ಬೇಕಂದ್ರೆ, ಹಾಗಾಗಿ ಅವ್ರು ಕೂತಿದ್ದಾರೆ. ಈಗ ನಾನು ಬಸ್ ಹತ್ತಾ ಇದ್ದೀನಿ. ಇದು ಪಾವಗಡ ಬಸ್ ಸ್ಟ್ಯಾಂಡ್ ನೋಡಿರಿ, almost private government bus stand ಎರಡೂ ಇಲ್ಲೇ ಇದೆ. ಹಾಗಾಗಿ ಈ ಬಸ್ ಸ್ಟ್ಯಾಂಡ್ ಯಾವತ್ತೂ ನಗ್ನಗ್ತಾ ಇರುತ್ತೆ ನೋಡಿ, ಎಷ್ಟು ಖುಷಿಯಾಗಿರುತ್ತೆ ಅಂದರೆ ಈ ಬಸ್ ಸ್ಟಾಪು. ಓಕೆ ಬಾಯ್ ಅಂತ ನಮ್ಮ ಪಪ್ಪಗೆ ಬಾಯ್ ಮಾಡಿದ್ವಿ. ಇದು ಬಂದುಬಿಟ್ಟು ಹಿಂದೂಪುರಂ ರೋಡ್ ನೋಡಿರಿ. ಅವತ್ತು ಕ್ಲೈಮೇಟು ಮಸ್ತ್ ಇತ್ತು, ಫುಲ್ಲು ಮಳೆ ಮಳೆ. ಇಲ್ಲಿ ನೋಡ್ರಿ ಕಾಮನ್ ಬಿಲ್ ಕಾಣ್ಬೋದು, ನೀವು ಅಬ್ಸರ್ವ್ ಮಾಡಿರಿ, ಕಾಮೆಂಟ್ ಮಾಡಿರಿ ನಿಮಗೆ ಕಾಣಿಸುತ್ತಾ ಇಲ್ಲ ಅಂತ. ಇನ್ನು ಹೋಗ್ತಾ ಸ್ವಲ್ಪ ಸೌತೆಕಾಯಿ ಬಂದಿತ್ತು, ಅಲ್ಲೇ ರೈಲ್ವೆ ಸ್ಟೇಷನ್ ಪಕ್ಕ ತೊಗೊಂಡ್ವಿ. ಇನ್ನು ನಮ್ಮ ಬಾವ ಮನೆಗೆ ಮಕ್ಕಳನ್ನ ಬಿಟ್ಟಿದ್ವಲ್ಲ, ಅಲ್ಲಿ ಹಂಗೆ ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ರು ಮಕ್ಕಳೆಲ್ಲ ಸೇರಿ, ಅಣ್ಣ ತಮ್ಮಂದರು ಬಾ ಅಂದರೆ ಇಷ್ಟು ವರ್ಷಕ್ಕೆ ಒಂದೇ ಕಡೆ ಸೇರಿದ್ದಾರೆ ಅಂತ ಮಕ್ಕಳು ಭಾಳ ಖುಷಿಯಲ್ಲಿ ಮಾಡಿದ್ದಾರೆ. ಹೇಗೆ ಅನಿಸ್ತು ನಮ್ಮ ವಿಡಿಯೋ ನಿಮಗೆ? ಸೇರ್ತಾ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್. ಬಾಯ್.